ಜೈ ಶ್ರೀರಾಮ್ ಅಂತಲೇ ಹೇಳ್ಬೋದು ಅಂತ first.
Jai Shri Ram.
Jai Shriram.
Thank you so much. ಹೇಳಿ.
ನಾವು ಜನವರಿ ಇಪ್ಪತ್ತೆರಡು ಎಲ್ಲರಿಗೂ ಗೊತ್ತಿರೋಂಗೆ ಅಯೋಧ್ಯೆಯಲ್ಲಿ ನಮ್ಮ ರಾಮರ ಪ್ರ ಪ್ರಾಣ ಪ್ರತಿಷ್ಠೆ ಆಗ್ತಿದೆ ಐನೂರು ವರ್ಷದ ನಂತರ.
ನಿಜ.
ಆಯ್ತಾ? ಇದು ನಮ್ಮ ಸೌಭಾಗ್ಯ, ನಮ್ಗೆ ಈ ಅವಕಾಶ ಸಿಕ್ಕಿರೋದು.
ಹಾಂ,
ಇಲ್ಲಿ ನಿಮಗೆ ಮನೆ ಮನೆಗೆ ಬಂದು ಅದರದ ಆಹ್ವಾನ ಪತ್ರಿಕೆ ಹಾಗೂ ಅದರ ಅಕ್ಷತೆ ಹಾಗೂ ಮಂದಿರದ ಒಂದು ಛಾಯಾಚಿತ್ರ ನಿಮಗಾಗಿ.
ನಿಜ. ಸೂಪರ್.
ಇಪ್ಪತ್ತೆರಡನೇ ತಾರೀಕು ದಯವಿಟ್ಟು ಇಲ್ಲಿರುವ ದೇವಸ್ಥಾನದಲ್ಲಿ ಅದೇ ಪ್ರಾಣ ಪ್ರತಿಷ್ಠೆ ಮುಹೂರ್ತ ಟೈಮಲ್ಲಿ ಹನ್ನೊಂದರಿಂದ ಒಂದು ಇಲ್ಲಿರೋ ದೇವಸ್ಥಾನದಲ್ಲಿ ಬನ್ನಿ.
ಓಕೆ ಓಕೆ.
ಸಾಧ್ಯವಾದರೆ ಅಲ್ಲಿ ಎಲ್ಲ ಭಜನೆ ಎಲ್ಲ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಇಲ್ಲ ಅಂದಲ್ಲಿ ದಯವಿಟ್ಟು ಲೈವ್ ಆಗಿ ನಿಮ್ಮ ಟಿವಿನಲ್ಲಿ ನೋಡಿ ಅಯೋಧ್ಯೆದು ಆಗ್ತಾ ಇರೋದು.
ಖಂಡಿತವಾಗ್ಲೂ ರಾಮ ಇದ್ದಾಗಂತೂ ನಾವು ಇರಲಿಲ್ಲ, ಬಟ್ ಇವಾಗ ಅವ್ರದ್ದು ಪಟ್ಟಾಭಿಷೇಕನೇ ಅಂತ ಅನ್ಕೊಳ್ಳೋಣ.
ಹೌದು,
ತುಂಬ ಒಳ್ಳೆಯ ಒಂದು ಆ, ಇದು ಸೋಷಿಯಲ್ ಸರ್ವಿಸ್ ಮಾಡ್ತಾ ಇದ್ದೀರಾ, ತುಂಬ thanks.
ಖಂಡಿತ ಅವಕಾಶ ನಮಗ್
ನಮ್ಮ ಮನೆಗೆ ರಾಮನೇ ಬಂದಂಗೆ ಆಯಿತು, ರಾಮ ಲಕ್ಷ್ಮಣ ಸೀತೆ ಎಲ್ಲರೂ ಬಂದಂಗೆ ಆಗಿದೆ ಇವತ್ತು ಪರಿವಾರ ಸಮೇತ.
ನಮಗೂ ಅಷ್ಟೇ ನಮಗೂ ಅಷ್ಟೇ ಸಂತೋಷ.
ಓಕೆ,
ಈ ಅಕ್ಷತೆನ ಅವತ್ತಿನ ದಿವಸ ಪ್ರಾಣ ಪ್ರತಿಷ್ಠೆ ಆದ್ಮೇಲೆ ನಿಮ್ಮ ಮನೆಯಲ್ಲಿರುವ ಎಲ್ಲ ಸದಸ್ಯರಿಗೆ ಅದನ್ನ ಹಾಕಿ ಆಶೀರ್ವಾದ ಪಡ್ಕೊಳ್ಳಿ, ಇಲ್ಲ ಆಶೀರ್ವಾದ ಮಾಡಿ.
ಖಂಡಿತವಾಗ್ಲು.
ಇಲ್ಲ ಅಂದಲ್ಲಿ ಇದನ್ನ ನೀವು ಮಾಡೋ ಅವತ್ತೊಂದು ದಿವಸ ದಯವಿಟ್ಟು ಮನೆಯಲ್ಲಿ ದೀಪಾವಳಿ ತರನೇ ಒಂದು ಸಿಹಿ ತಿನಿಸು ಮಾಡಿ ಅದರಲ್ಲಿ ಇದನ್ನ ಉಪಯೋಗಿಸಿ, ಆಯ್ತಾ?
Thank you so much. Thank you,
ಸಾಧ್ಯವಾದಲ್ಲಿ ದಯವಿಟ್ಟು ದೀಪಾವಳಿ ತರ ಐದು ದೀಪಗಳು ಉತ್ತರ ದಿಕ್ಕಿಗೆ ಹಚ್ಚಿ ದೀಪಾವಳಿನ ಮಾಡೋಣ ತಿರ್ಗಾ.
thank you, thank you. ಒಳ್ಳೆ ಟೈಮಲ್ಲಿ ಬಂದು ಕೊಟ್ಟಿದ್ದೀರಾ ನೀವು actually. <laughs> Thank you. ಒಂದು second.
You said he is not from Merchant Navy, he's from Indian Navy, I guess.